ವೀಕ್ಷಕರೇ, ನಮ್ಮ ರಾಜ್ಯದ ಮುಖ್ಯಮಂತ್ರಿ Siddaramaiah ಅವರು ಅತ್ಯಂತ ಬ್ಯುಸಿನಲ್ಲಿದ್ದಾರೆ. ಯಾಕೆಂದರೆ ಬಜೆಟ್ ಇನ್ನೇನು ಸಮೀಪಿಸ್ತಾ ಇದೆ. ಬರುವ ಮಾರ್ಚ್ನಲ್ಲಿ ಬಜೆಟನ್ನು ಮಂಡಿಸಬೇಕು. ಬಜೆಟ್ ಮಂಡನೆಗೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು. ಎಲ್ಲ ಇಲಾಖೆಗಳ ಜೊತೆ ಮೀಟಿಂಗನ್ನು ಮಾಡಬೇಕು. ಪ್ರತಿಯೊಂದು ಇಲಾಖೆಗಳ ಜೊತೆ ಮೀಟಿಂಗ್ಗಳಾಗ್ತಾ ಇದೆ. ಗ್ರಾಮೀಣಾಭಿವೃದ್ಧಿ ಇಲಾಖೆ ಇರ್ಬೋದು, I T B T ಇರ್ಬೋದು, ಕೌಶಲ್ಯ ಅಭಿವೃದ್ಧಿ ಇರ್ಬೋದು, ಹೀಗೆ ಗೃಹ ಇಲಾಖೆ ಇರ್ಬೋದು. ಪ್ರತಿಯೊಂದು ಇಲಾಖೆಗಳ ಅಹವಾಲು ಏನಿದೆ, ಬೇಡಿಕೆ ಏನಿದೆ, ಬಜೆಟ್ನಲ್ಲಿ ಅವರವರ ಇಲಾಖೆಗಳಿಗೆ ಏನೇನಾಗಬೇಕು, ಬೆಂಗಳೂರು ಅಭಿವೃದ್ಧಿಗೆ ಏನೇನಾಗಬೇಕು, ನಗರಾಭಿವೃದ್ಧಿಗಳಿಗೆ ಏನೇನಾಗಬೇಕು, ರೈತರಿಗೆ ಏನೇನಾಗಬೇಕು, ಹೀಗೆ ಹಲವು ಕಾರ್ಯಕ್ರಮಗಳಿರುತ್ತೆ. ಬಜೆಟ್ ಮಂಡನೆ ಮಾಡೋದು ಅಂತಂದರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಮುಖ್ಯಮಂತ್ರಿ Siddaramaiah ಅವರಿಗೆ ಇದರಲ್ಲಿ ಭಾಳ ಅನುಭವ ಇರ್ಬೋದು, ಸಾಕಷ್ಟು ಬಾರಿ ಈ ಬಜೆಟನ್ನು ಮಂಡಿಸಿರ್ಬೋದು. ಹದಿನೇಳನೇ ಬಾರಿ ಅತಿ ಹೆಚ್ಚು ಬಜೆಟನ್ನು ಮಂಡಿಸಿದ ಕೀರ್ತಿ ಕೂಡ ಈ ಬಾರಿ ಅವರಿಗೆ ಸಿಗುತ್ತೆ. ಹದಿನಾರು ಬಾರಿ ಈಗಾಗಲೇ ಮಂಡಿಸಿ ಆಗಿದೆ. ಹದಿನೇಳನೇ ಬಾರಿ ಮುಖ್ಯಮಂತ್ರಿಗಳು ಬಜೆಟನ್ನು ಮಂಡಿಸ್ತಾ ಇದ್ದಾರೆ. ಒಂದು ಕಡೆ ಮುಖ್ಯಮಂತ್ರಿಗಳು ಈ ಬ್ಯುಸಿನಲ್ಲಿದ್ದರೆ, ಇನ್ನೊಂದು ಕಡೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಕೂಡ ರಾಜ್ಯದ ನಾನಾ ಕಡೆ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಮಂಗಳೂರು, ಉತ್ತರ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹೀಗೆ ಹಲವು ಕಡೆ ಅವರ ಪ್ರವಾಸ ಮುಂದುವರೆದಿದೆ. ರಾಜ್ಯದ ಬೇರೆ ಬೇರೆ ಭಾಗಕ್ಕೂ ಹೋಗ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈ ಅಗೈನ್ ಮತ್ತೆ ಮುಖ್ಯಮಂತ್ರಿಗಳ ಬದಲಾವಣೆ ಕೂಗು ಏನಿದೆಯಲ್ಲ, ಈ ಕೂಗು ಅಗೈನ್ ದಟ್ಟವಾಗಿದೆ. ಕಾರಣ ಏನು? ಹಾಗಾದರೆ ಇವತ್ತು ಇರುವಂಥ ಕೂಗ ಇದು, ಅಥವಾ ಇವತ್ತು ಹೊಟ್ ಹುಟ್ಕೊಂಡಂಥ ಕೂಗ ಕೇಳಿದರೆ ಅಲ್ಲ. ಯಾಕಂದರೆ ಈ ಕೂಗು ಹಲವು ದಿನದಿಂದ ಇದೆ. ಈಗಾಗಲೇ ಮುಖ್ಯಮಂತ್ರಿಗಳು ಎರಡೂವರೆ ವರ್ಷ ಪೂರೈಸಿ ಮೂರು ವರ್ಷಕ್ಕೂ ಕೂಡ ಸಮೀಪಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ Yathindra Siddaramaiah ಅವರು ಮತ್ತೆ ಆಡಿದಂಥ ಒಂದು ಮಾತು ಅಥವಾ ಪುನರುಚ್ಚಾರ ಮಾಡಿದಂಥ ಒಂದು ಮಾತು ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿಯ ದಂಗಲ್ಲನ್ನು ಶುರು ಮಾಡಿದೆ. ನಿನ್ನೆ Yathindra Siddaramaiah ಅವರು ಒಂದು ಮಾತು ಹೇಳ್ತಾರೆ. ಇದು ಶಾಸಕರಾದಂಥ Basavaraj Sivaganga ಅವರಿಗೆ ಅವ್ರ ಮಾತಿಗೆ ಪ್ರತಿಕ್ರಿಯೆ ಅನ್ನುವಂತೆ ಮಾತನಾಡಿದ್ದು, ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರವಾಗಿ ಮಾಧ್ಯಮಗಳು ಅವರನ್ನು ಕೇಳ ಕೇಳ್ತಾರೆ ಸಿ ಎಂ ಸುಪುತ್ರನನ್ನು.
ಈ ಹಿಂದೂ ಕೂಡ ಸಿ ಎಂ ಸುಪುತ್ರ ತನ್ನ ತಂದೆ ಬದಲಾಗಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಐದು ವರ್ಷವೂ ಕೂಡ ಮುಖ್ಯಮಂತ್ರಿಗಳಾಗೇ ಮುಂದುವರಿತಾರೆ ಅನ್ನೋ ಮಾತನ್ನು ಬೆಳಗಾವಿ ಅಧಿವೇಶನ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಹೇಳಿದ್ರು. ಸೊ ಈಗ ಅಗೈನ್ ಅದೇ ಯತೀಂದ್ರ ಅವರು ಮತ್ತೆ ಹೇಳಿದ್ದಾರೆ, ಮುಖ್ಯಮಂತ್ರಿ ಬದಲಾಗುವ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ, ಹೈಕಮಾಂಡ್ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡಿಬಿಡ್ತಾರೆ ಅಂತ ನಾನಂತೂ ಅನ್ಕೊಳ್ಳಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. Siddaramaiah ಅವರ ಪುತ್ರ ಈ ಮಾತನ್ನು ಹೇಳಿದ್ದೇ ಹೇಳಿದ್ದು, ಸ್ವತಃ ಡಿ ಕೆ ಶಿವಕುಮಾರ್ ಈ ಬಾರಿ ಕೆಂಡವಾಗ್ಬಿಟ್ಟಿದ್ದಾರೆ, ಈ ಬಾರಿ ಸಿಡಿಮಿಡಿಗೊಂಡಿದ್ದಾರೆ, ಈ ಬಾರಿ ಸಿಟ್ಟಾಗಿದ್ದಾರೆ. ಪ್ರತಿ ಬಾರಿ ಕೂಡ ಡಿ ಕೆ ಶಿವಕುಮಾರ್ ಅವ್ರನ್ನ ಇತ್ತೀಚಿನ ಬೆಳವಣಿಗೆಯನ್ನು ನೋಡ್ಕೊಂಡ್ಬಂದರೆ ಅತ್ಯಂತ ಸಂಯಮದಿಂದನೇ ವರ್ತಿಸ್ಕೊಂಡು ಬಂದಿದ್ದಾರೆ. ಎಲ್ಲೂ ಕೂಡ ಈ ಬಸ್ಟ್ ಆಗೋದು ಅಂತೀವಲ್ಲ ರಾಜಕಾರಣದಲ್ಲಿ, ಯಾರ್ದೋ ಮೇಲೆ ಹರಿಹಾಯ್ದು ಬಿಡೋದಪ್ಪ, ಯಾರ್ದೋ ಮೇಲೆ ತಿರುಗಿ ಬಿದ್ದುಬಿಡೋದು, ಯಾರ್ದೋ ಮೇಲೆ ಏಕಾಏಕಿ ಮಾತಿನ ದಾಳಿ ನಡೆಸ್ಬಿಡೋದು, ಅದನ್ನು ಮಾಡ್ಕೊಂಡು ಬಂದಿರಲಿಲ್ಲ. ಇತ್ತೀಚೆಗೆ ಭಾಳ ಸಾಫ್ಟ್ ಆದಂಗೆ ಕಾಣಿಸ್ತಾ ಇದ್ರು. ಡಿ ಕೆ ಶಿವಕುಮಾರ್ ಅವ್ರ ನೇಚರ್ ಅಲ್ಲ ಇದು. ಡಿ ಕೆ ಶಿವಕುಮಾರ್ ಹೆಂಗಪ್ಪ ಅಂತ ಅಂದರೆ ಒಂಥರ ಅಧಿಕಾರ ಸಿಕ್ಕಿಲ್ಲ ಅಂತಂದ್ರೆ ಕಾಲಿಂದ ಒದ್ದು ಕಿತ್ಕೊಬೇಕು ಅನ್ನೋರು. ಆದರೆ ಈ ಬಾರಿ ಒದ್ದು ಕಿತ್ಕೊಳ್ಳುವಂಥ ನಿರ್ಧಾರಕ್ಕೆ ಡಿ ಕೆ ಶಿವಕುಮಾರ್ ಹೋಗಿರಲಿಲ್ಲ. ಸೊ ಒಬ್ಬ ಮನುಷ್ಯ ಎಷ್ಟೊಂದು ತಡ್ಕೊಬೋದು. ಒಂದು ಬಾರಿ ಆಯಿತು, ಎರಡು ಬಾರಿ ಆಯಿತು, ಸಚಿವರು ಶಾಸಕರು ಮಾತನಾಡಿದ್ದೇ ಮಾತಾಡಿದ್ದು, ಸಿ ಎಂ ಪುತ್ರ ಕೂಡ ಮಾತನಾಡಿದ್ದೇ ಮಾತಾಡಿದ್ದು. ಈ ಬಾರಿ ಸ್ವಲ್ಪ ಡಿ ಕೆ ಶಿವಕುಮಾರ್ ಬಡಬಡಾಯಿಸಿದ್ದಾರೆ ಮುಖ್ಯಮಂತ್ರಿಗಳ ಪುತ್ರನ ಮೇಲೆ. ಮತ್ತು D K Shivakumar K P C C ಅಧ್ಯಕ್ಷರು ಹೌದು, ಯಾರಾದರೂ ಆ ರೀತಿ ಮಾತಾಡಿದರೆ ಅಥವಾ ಪಕ್ಷದ ಶಿಸ್ತು ಉಲ್ಲಂಘನೆ ಆಗುವ ರೀತಿಯಲ್ಲಿ ಮಾತಾಡಿದರೆ ಅವ್ರ ಮೇಲೆ ಶಿಸ್ತು ಕ್ರಮವನ್ನು ಕೂಡ ಕೈಗೊಳ್ಳುವಂಥ ಅಧಿಕಾರ ಅವ್ರಿಗಿದೆ. ಈ ಹಿಂದೆ ತಮ್ಮ ಬಗ್ಗೆನೇ ಮಾತನಾಡಿದ್ದಕ್ಕೋಸ್ಕರ ರಾಮನಗರ ಶಾಸಕ ಇಕ್ಬಾಲ್ ಅವ್ರ ಮೇಲೆ ಒಂದು ಕ್ರಮವನ್ನು ಕೈಗೊಂಡಿದ್ರು, ಅವ್ರಿಗೊಂದು ನೋಟಿಸನ್ನು ಕೊಟ್ಟಿದ್ರು. ಹಾಗೇ ಯತೀಂದ್ರ ಅವ್ರ ಮೇಲೆ ಯಾಕೆ ಈ ಕ್ರಮ ಇಲ್ಲ ಅನ್ನೋದು ಕೂಡ ಚರ್ಚೆ ಆಗ್ತಾ ಇತ್ತು. ಯತೀಂದ್ರ ಅವರು ಪದೇ ಪದೇ ಹಿಂಗೆ ಮಾತಾಡ್ತಾರೆ, ಯತೀಂದ್ರ ಏನು ಹೈಕಮಾಂಡ, ಹೀಗೆಲ್ಲ ಒಂದಿಷ್ಟು ಚರ್ಚೆಗಳು ಇದ್ದಿದ್ದು. ಈ ಡಿ ಕೆ ಶಿವಕುಮಾರ್ ಅವರ ಬಣದ ಶಾಸಕರುಗಳೇ ಅಂತ ಮಾತನ್ನು ಎತ್ತಿದ್ದು. ಹೋಗಿ ಹೋಗಿ ಎಮ್ ಎಲ್ ಸಿ ಆದಂಥ ಯತೀಂದ್ರ ಅವರು ಯಾಕಿಂತ ಮಾತಾಡಬೇಕು ಅನ್ನೋ ಚರ್ಚೆ ಹಿಂದೆನೇ ಇದ್ದಿತ್ತು. ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಅವರು ಅದೇ ಮಾತನ್ನು ಹೇಳಿದರು ಅಧಿವೇಶನ ಸಂದರ್ಭದಲ್ಲಿ. ಒಂದು ವೇಳೆ Siddaramaiah ಅವರಿಗೆ ಯಾರಾದರೂ ರೀಪ್ಲೇಸ್ ಅಂತ ಇದ್ದರೆ ಅದು ಅಹಿಂದ ವರ್ಗದಿಂದ ಬರಬೇಕು, ಅಹಿಂದ ವರ್ಗದಿಂದ ಬರಬೇಕು ಅಂತಂದರೆ ಸತೀಶ್ ಜಾರಕಿಹೊಳಿ ಆ ಸ್ಥಾನವನ್ನು ತುಂಬಬಹುದಾದಂಥ ಎಲ್ಲ ಸಾಧ್ಯತೆಗಳಿದೆ ಅಂತ ಹೇಳಿದ್ರು. ಅಂದರೆ ಎಲ್ಲೋ ಒಂದು ಕಡೆ ಸಿ ಎಂ ಕುರ್ಚಿ ತನ್ನ ತಂದೆಯವರಿಗೆ ಕೈ ತಪ್ಪಿಸಿದ್ರೂ ಕೂಡ ಅದು ಡಿ ಕೆ ಶಿವಕುಮಾರ್ ಅವರಿಗೆ ಹೋಗಬಾರ್ದು, ಅಥವಾ ಡಿ ಕೆ ಶಿವಕುಮಾರ್ ಅಲ್ಲ ಅದರ ಆಕಾಂಕ್ಷಿ, ಡಿ ಕೆ ಶಿವಕುಮಾರ್ ಆಕಾಂಕ್ಷಿ ಆಗಿದ್ರೂ ಕೂಡ ಅದನ್ನು ಸಿಗೋಕೆ ಬಿಡಲ್ಲ. ಯಾಕೆಂದ್ರೆ ಅಹಿಂದ ವರ್ಗದಲ್ಲೇ ಜಾರಕಿಹೊಳಿ ಅವರಿದ್ದಾರೆ, ಬೇರೆ ಬೇರೆ ಲೀಡರ್ಗಳಿದ್ದಾರೆ, ಜಿ ಪರಮೇಶ್ವರ್ ಅವರಿದ್ದಾರೆ, ಈ ರೀತಿ ಮಾತುಗಳೆಲ್ಲ ಇದ್ದಿದ್ದು.
ಸ್ವತಃ ಸಿ ಮುಖ್ಯಮಂತ್ರಿಗಳ ಪುತ್ರ ಅದನ್ನೇ ಹೇಳಿದ್ದು. ಅಹಿಂದ ವರ್ಗದಲ್ಲಿ Siddaramaiah ಅವರೇನಾದರೂ ಇಳಿದ್ರೂ ಕೂಡ ಆ ಸ್ಥಾನವನ್ನು ತುಂಬಲ್ಲಂಥ ನಾಯಕರಿದ್ದಾರೆ ಅನ್ನೋ ಸೂಚನೆ ಕೊಟ್ಟಿದ್ರು. ಅಗೈನ್ ಅದನ್ನು ಹೇಳ್ತಾ ಹೇಳ್ತಾನೆ ಮುಖ್ಯಮಂತ್ರಿಗಳೇನು ಕೆಳಗೆ ಇಳಿಯಲ್ಲ ಬಿಡಿ, ಹೈಕಮಾಂಡ್ಗೆ ಆ ರೀತಿ ಯಾವುದೇ ಯೋಚನೆ ಇಲ್ಲ ಅಂತ ಹೇಳಿದರು. ಸೊ ಈಗ ಅಗೈನ್ ಮತ್ತೆ ಅದೇ ಮಾತು ಹೇಳಿದ್ದಾರೆ. ಸೊ ಈಗ ಅಗೈನ್ ಮತ್ತೆ ಅದೇ ಪ್ರಶ್ನೆ ಇದ್ದಿದೆ. ಹಾಗಾದ್ರೆ ಹೈಕಮಾಂಡ್ಗೆ ಹೈಕಮಾಂಡ್ ಏನು ಸೂಚನೆ ಕೊಟ್ಟಿದೆ? Siddaramaiah ಅವರಿಗೆ ಏನು ಸೂಚನೆ ಇದೆ ಹೈಕಮಾಂಡ್ ಕಡೆಯಿಂದ? ಅಥವಾ ಯತೀಂದ್ರ ಅವರಿಗೆ ಏನು ಸೂಚನೆ ಇದೆ? ಯತೀಂದ್ರ ಅವ್ರಿಗೆ ಯಾರಾದರೂ ಹೈಕಮಾಂಡ್ ನಾಯಕರು ಹೇಳಿದ್ರಾ? ಸುರ್ಜೇವಾಲಾ ಅವ್ರು ಹೇಳಿದ್ರಾ? ಅಥವಾ ವೇಣುಗೋಪಾಲ್ ಅವ್ರು ಹೇಳಿದ್ರಾ? ಅಥವಾ ರಾಹುಲ್ ಗಾಂಧಿ ಅವ್ರ ಕಡೆಯಿಂದ ಯಾರಾದರೂ, ಪ್ರಿಯಾಂಕಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಯಾರಾದರೂ ಹೇಳಿದ್ರಾ ಅನ್ನೋ ಪ್ರಶ್ನೆ ಹೇಳುತ್ತೆ. ಹಾಗಾದರೆ ಯತೀಂದ್ರ ಅವರು ಪದೇ ಪದೇ ಈ ಮಾತನ್ನು ಹೇಳೋದು ಕಾರಣ ಏನು? ಸಹಜವಾಗಿ ಒಂದಿಷ್ಟು ಪ್ರಶ್ನೆ ಉದ್ಭವ ಆಗುತ್ತೆ. ಯತೀಂದ್ರ ಅವರಿಗೆ ಖಂಡಿತವಾಗಿಯೂ ಇದೆ ತನ್ನ ತಂದೆಯೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿ ಅನ್ನೋದು, ಅದರಲ್ಲೇನು ನೋ ಡೌಟ್. ಯಾಕೆಂದರೆ ಒಬ್ಬ ಸಮಾಜವಾದಿ ನಾಯಕ ಮುಂದುವರಿಬೇಕು ಅನ್ನೋದನ್ನು ಅವ್ರು ಪದೇ ಪದೇ ಹೇಳ್ಕೊಂಡು ಬಂದಿದ್ದರು. ಅಂದರೆ ಬದಲಾವಣೆ ಯಾರಿಗೂ ಕೂಡ ಇಷ್ಟ ಇಲ್ಲ ನೋಡಿ. ಈಗ ತನ್ನ ತಂದೆ ಬದಲಾಗ್ಬಿಡ್ತಾರೆ ಅಂದರೆ ಅದನ್ನು ಒಪ್ಕೊಳ್ಳೋಕೆ ಯತೀಂದ್ರ ಅವರು ರೆಡಿ ಇರಲಿಲ್ಲ. ಒಂದೊಂದು ಚರ್ಚೆ ಆಗಿತ್ತು, ಎಲ್ಲ ಯತೀಂದ್ರ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಿಬಿಡ್ತಾರೆ, ಬೇರೆ ಬೇರೆಯವರು ಬೇರೆ ಬೇರೆ ಖಾತೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿಬಿಡ್ತಾರೆ, ಇಂಥ ಚರ್ಚೆ ಎಲ್ಲ ಆಗಿತ್ತು. ಆದರೆ ಈ ಹೈಕಮಾಂಡ್ ಕಡೆಯಿಂದ ಇನ್ನೂ ಯಾವುದೇ ಸೂಚನೆ ಬಂದಿಲ್ಲ. ಹಿಂದೆಲ್ಲ ನೋಡಿದ್ರಿ ನೀವು, ಹೈಕಮಾಂಡ್ಗಿಂತ ಯಾವುದೇ ಬದಲಾವಣೆ ನಿರೀಕ್ಷೆ ಇಲ್ಲ ಅಥವಾ ನಿರೀಕ್ಷೆ ಮಾಡಿಲ್ಲ, ಅಥವಾ ಹೈಕಮಾಂಡ್ ಬೇಡಿಕೆ ಅಲ್ಲ ಅದು, ನಾವು ಬದಲಾವಣೆ ಮಾಡ್ತೀವಿ ಅಂತ ಹೈಕಮಾಂಡ್ ಎಲ್ಲೂ ಹೇಳಿಲ್ಲ, ಇದೆಲ್ಲವೂ ಕೂಡ ಆಗಿದ್ದು. ಸೊ ಆದರೆ ಈ ಬಾರಿ ಸ್ವಲ್ಪ ಡಿ ಕೆ ಶಿವಕುಮಾರ್ ರೆಬಲ್ ಆದಂಗೆ ಕಾಣ್ತಾ ಇದ್ದಾರೆ. ಯತೀಂದ್ರ ಅವ್ರ ಮೇಲೇ ಸಿಟ್ಟಾಗಿದ್ದಾರೆ. ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಯತೀಂದ್ರ ಅವ್ರು ಹೆಂಗೆ ಹೇಳಿದಾರಲ್ಲ ಅಂದಿದ್ದಕ್ಕೆ ಡಿ ಕೆ ಶಿವಕುಮಾರ್ ಸಿಟ್ಟಾಗಿ ಸಿಡಿಮಿಡಿಗೊಂಡಿದ್ದಾರೆ. ಯತೀಂದ್ರ ಅವರಿಗೆ ಹೈಕಮಾಂಡಿಂದ ಸೂಚನೆ ಇರಬೇಕು ಬಿಡಿ, ನೋಡೋಣ, ಯತೀಂದ್ರ ಅವರೇನು ಹೈಕಮಾಂಡ ಅನ್ನುವ ರೀತಿ ಪ್ರಶ್ನೆಯನ್ನು ಡಿ ಕೆ ಶಿವಕುಮಾರ್ ಕೂಡ ಈ ಬಾರಿ ಎತ್ತಿದ್ದಾರೆ. ಅದೊಂದು ಮಾರ್ಮಿಕವಾದ ಪ್ರಶ್ನೆ. ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್ ಅಂತ ಹೇಳಿದ್ದಾರೆ. ಮತ್ತೆ ಏನು ಮಾತಾಡ್ತಾ ಮಾತಾಡ್ತಾ ಓಕೆ, ಯತೀಂದ್ರ ಅವರು ಹೇಳ್ದಂಗೆ ಕೇಳೋಣ ಬಿಡಿ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗೋಣ ಅನ್ನುವ ಒಂದು ಮಾರ್ಮಿಕವಾದ ಮಾತನ್ನು ಡಿ ಕೆ ಶಿವಕುಮಾರ್ ಆಡಿದ್ದಾರೆ. ಅದೇ ರೀತಿ ಸ್ವಲ್ಪ ಸಿಡಿಮಿಡಿ ಆಗಿದ್ದಾರೆ. ಏಕೆಂದರೆ ಡಿ ಕೆ ಶಿವಕುಮಾರ್ ಅವರಿಗೂ ಗೊತ್ತು, ಈಗಾಗಲೇ ಮೂರು ವರ್ಷ ಹತ್ರ ಬರ್ತಾ ಇದೆ, ಇನ್ನುವರೆಗೂ ಬದಲಾವಣೆಗೆ ಯಾವುದೇ ಮಾತಿಲ್ಲ, ಏನೂ ಸೂಚನೆ ಇಲ್ಲ, ಬದಲಾವಣೆ ಬಗ್ಗೆ ಯಾವುದೂ ಹೇಳಿಲ್ಲ, ಹೈಕಮಾಂಡ್ ನಾಯಕರ ಭೇಟಿಗೆ ಹೋದರೆ ಭೇಟಿಗೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಹೀಗಿರುವಾಗ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಕೂಡ ಇದ್ದಿದೆ. ಇತ್ತೀಚೆಗೆ ಶಿವಮೊಗ್ಗದಲ್ಲಿ ಅವರು ಒಂದು ಕಾರ್ಯಕ್ರಮದಲ್ಲಿ ಬಿ ಎಲ್ ಸಂತೋಷ್ ಅವ್ರನ್ನು ಕೂಡ ಮೀಟ್ ಮೀಟ್ ಆಗಿದ್ದರು. ಒಂದು ಓಪನ್ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ರು ಬಿ ಎಲ್ ಸಂತೋಷ್ ಅವರ ಜೊತೆ. ಸೊ ಈಗ ಅಗೈನ್ ಮತ್ತೆ ಅಧಿಕಾರ ಹಂಚಿಕೆಯ ಅಥವಾ ಅಧಿಕಾರ ಹಂಚಿಕೆ ಸೂತ್ರಕ್ಕೆ ಏನು ಫಿಫ್ಟಿ ಫಿಫ್ಟಿ ಅಂತ ಹೇಳ್ತಿದ್ರಲ್ಲ, ಅದು ಆಗುತ್ತೋ ಇಲ್ಲೋ ಅನ್ನೋದು ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಬಣದ ಶಾಸಕರಂತೂ ಈಗ ಎದ್ದು ನಿಂತಿದ್ದಾರೆ.
ರಾಮನಗರದ ಅದೇ ಶಾಸಕರು, ಈ ಹಿಂದೆ ಅವ್ರ ಮೇಲೆ ಏನು ಕ್ರಮ ಆಗಿತ್ತಲ್ಲ, ಇಕ್ಬಾಲ್ ಅವರು ಜನವರಿ ಆರು ಮತ್ತು ಒಂಬತ್ತಕ್ಕೆ ಬದಲಾವಣೆ ಆಗ್ಬಿಡುತ್ತೆ ಅಂತ ಭಾಳ ದಟ್ಟವಾಗಿ ಹೇಳ್ತಾ ಇದ್ರು. ಅಂದರೆ ಭಾಳ ಹಾಗೇ ಬಿಡುತ್ತೆ ಅನ್ನೋ ರೀತಿಯಲ್ಲಿ. ಈಗ ಅದೇ ಶಾಸಕರು ಹೇಳ್ತಾ ಇದ್ದಾರೆ, ಎರಡು ಕಲ್ಲು ಮಿಸ್ ಆದರೂ ಮೂರನೇ ಕಲ್ಲು ಮಿಸ್ ಆಗಲ್ಲ, ಅಂದರೆ ಮತ್ತೊಂದು ಗುರಿಯನ್ನು ಇಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಈಗ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿ. ಸೊ ಅವರೊಬ್ಬರು ಅಂತಲ್ಲ, Basavaraj Sivaganga ಇರ್ಬೋದು, ಇಕ್ಬಾಲ್ ಇರ್ಬೋದು, ಅಥವಾ ಕುಣಿಗಲ್ ರಂಗನಾಥ್ ಅವರು ಇರ್ಬೋದು, ಕುದ್ಲೂರು ಉದಯ್ ಇರ್ಬೋದು, ರವಿ ಗಣಿಗ ಇರ್ಬೋದು, ಸೊ ಗೋಪಾಲಕೃಷ್ಣ ಬೇಳೂರು ಇರ್ಬೋದು, ಈ ಥರದ ಹಲವಾರು ನಾಯಕರು ಅಲ್ಲಲ್ಲಲ್ಲೇ ಈಗ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು ಅಂತ ನಿನ್ನೆ ಮಂಗಳೂರು ಕಾರ್ಯಕ್ರಮಕ್ಕೆ ಹೋಗಿದ್ರು ಕೂಡ. ಅಲ್ಲಿ ಮಾಜಿ ಸಚಿವರು ವಿನಯ್ ಕುಮಾರ್ ಸೊರಕೆ ಕೂಡ ಅದನ್ನೇ ಮಾತು ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವ ಕನಸೇನಿತ್ತಲ್ಲ, ಮುಖ್ಯಮಂತ್ರಿ ಆಗುವ ಸ್ಥಾನದ ಹತ್ತಿರದಲ್ಲಿದ್ದಾರೆ, ಇನ್ನೇನು ಕೆಲವೇ ಮೆಟ್ಟಿಲುಗಳು ಬಾಕಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡೋಣ ಏನಾಗತ್ತೆ ಅಂತ. ಹೈಕಮಾಂಡ್ ನಾಯಕರಂತೂ ಯಾವುದೇ ಸೂಚನೆ ಇದ್ದಂಗೆ ಕಾಣಿಸ್ತಾ ಇಲ್ಲ. ಒಂದು ಕಡೆ ಮುಖ್ಯಮಂತ್ರಿಗಳು ಬ್ಯುಸಿ ಇದ್ದಾರೆ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ರಾಜ್ಯದ ಬೇರೆ ಬೇರೆ ಕಡೆ ಪ್ರವಾಸ ಮಾಡ್ತಾ ಇದ್ದಾರೆ. ಎಮ್ ಎಲ್ ಎಗಳಂತೂ ಮಾತನಾಡ್ತಾನೆ ಇದ್ದಾರೆ, ಯತೀಂದ್ರ ಅವರು ಅಂತೂ ಬಾಂಬ್ ಹಾಕ್ತಾನೆ ಇದ್ದಾರೆ ಒಂದರ ಮೇಲೊಂದು. ಯತೀಂದ್ರ ಅವರಿಗೆ ಎಷ್ಟರ ಮಟ್ಟಿನ ಹೈಕಮಾಂಡ್ ಸೋರ್ಸ್ ಮಾಹಿತಿ ಇದೆ ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಅವ್ರು ಸಹಜವಾಗಿ ಹೇಳಿದರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋದನ್ನು, ಅಥವಾ ಏನೋ ಮಾಹಿತಿ ಇಟ್ಕೊಂಡು ಹೇಳಿದರು. ಡಿ ಕೆ ಶಿವಕುಮಾರ್ ಅವರು ಅದನ್ನೇ ಮಾರ್ಮಿಕವಾಗಿ ಹೇಳಿದ್ದಾರೆ, ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್ ಅಂತ. ಅಂದರೆ ಒಂದು ಸ್ಪಷ್ಟ ಆಗ್ತಾ ಇದೆ, ಮೂರು ವರ್ಷ ಸಮೀಪಿಸ್ತಾ ಇರುವ ಈ ಹೊತ್ತಿನಲ್ಲಿ ಗೊಂದಲಗಳು ಕೂಡ ಅಷ್ಟೇ ಜಾಸ್ತಿಯಾಗಿವೆ, ಗೊಂದಲಗಳು ಕೂಡ ಅಷ್ಟೇ ಜಾಸ್ತಿಯಾಗಿವೆ ಅನ್ನೋದು ಈಗ ಕಾಣಿಸ್ತಾ ಇದೆ. ವೀಕ್ಷಕರೇ, ಇದಿಷ್ಟು ನನಗೆ ತಿಳಿದಿರುವ ಮಾಹಿತಿ. ನಿಮಗೂ ಕೂಡ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you.
For business and personal promotions in Suman T V Kannada, please contact nine six eight six three seven triple six three.